ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ದತ್ತ ಸ್ವಾತಂತ್ರ್ಯ ಸಂಧಿ ಹದಿನಾರನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕಮ್ಮ.
ಸುಮಾ ಜಯಪ್ರಕಾಶ್ ಅಂತ ನನ್ನ ಹೆಸರು.
ಸುಮಾ ಜಯಪ್ರಕಾಶ್.
ಸುಮಾ ಜಯಪ್ರಕಾಶ್.
ಎಲ್ಲಿಂದ ಬಂದಿದ್ದೀರಾ ತಾವು?
ನಾವು ಕೋರಮಂಗಲದಿಂದ ಬಂದಿದ್ದೇವೆ.
ಚಪ್ಪಾಳೆ. ದೂರದಿಂದ ಬಂದಿದ್ದೀರಾ. ಅಂದರೆ ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಬಂದಿದ್ದೀರಿ ಭಕ್ತಿಯಿಂದ ಅಲ್ವಾ?
ಖಂಡಿತ ಖಂಡಿತ. ಇದೊಂದು ಅವಕಾಶ ನೀವು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾಂ, ಅದಕ್ಕೆ ಈಗ ನಾವು ಪ್ರಶ್ನೆಗಳನ್ನು ಶುರು ಮಾಡಿಬಿಡೋಣ.
ಹಾಂ, ಮಾಡಿ ಮಾಡಿ.
ಹ್ಞೂ ಮೊದಲನೇ ಪ್ರಶ್ನೆ ತಮಗೆ. ಪರಮಾತ್ಮನು ತನ್ನದೇ ಆದ ಸ್ವಾತಂತ್ರ್ಯ ಗುಣಗಳಲ್ಲಿ, ಎಲ್ಲ ಪರಮಾತ್ಮಂದೇ ಇರ್ತದೆ, ತನ್ನದೇ ಆದ ಸ್ವಾತಂತ್ರ್ಯ ಗುಣಗಳಲ್ಲಿ ಎಷ್ಟು ಗುಣಗಳನ್ನು ತನ್ನ ಬಳಿಯಲ್ಲಿಯೇ ಇಟ್ಟುಕೊಳ್ಳುವನು?
ನೂರ ಮೂವತ್ತೆರಡು ಮುಕ್ಕಾಲು ಷೋಡ ಷೋಡ ದ್ವಿಷ ದ್ವಿಷೋಡ ದ್ವಿಷೋಡಶಾತ್ಮಕ
ಹಾಂ ಹಾಂ ಹೇಳಿ ಹೇಳಿ. ಹಾಂ, ನೀವು ಹೇಳಿದ್ದು ಕರೆಕ್ಟಾಗಿದೆ. ನೂರ ಮೂವತ್ತೆರಡು ಮುಕ್ಕಾಲು.
ಮುಕ್ಕಾಲು ಒನ್ ತ್ರೀ
ಹ್ಞೂ ಹಾಂ, ಅದಕ್ಕೆ ದ್ವಿ ಷೋಡಶಾಧಿಕ ನೂರು ಪಾದತ್ರಯಗಳು.
ಜಿ ಹ್ಞೂ ಹೌದು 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 ಹೌದು, ಕರೆಕ್ಟ್.
ಹೌದಾ? ಸರಿಯಾದ ಉತ್ತರನಾ? ಉತ್ತರ ಸರಿಯಾಗಿದೆ. ಪರಮಾತ್ಮನು ತನ್ನದೇ ಆದ ಸ್ವತಂತ್ರ ಗುಣಗಳಲ್ಲಿ ಎಷ್ಟು ಗುಣಗಳನ್ನು ತನ್ನ ಬಳಿಯೇ ಇಟ್ಟುಕೊಳ್ಳುವನು ಅಂದಿದ್ದಕ್ಕೆ ನೀವು ಹೇಳಿದ್ರೆ ನೂರ ಮೂವತ್ತೆರಡು ಮುಕ್ಕಾಲು ಅಂತ ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ ಕೇಳ್ತಾ ಇದ್ದೇನೆ, ರೆಡಿ ಇದ್ದೀರಾ?
ಹೌದು.
ಪರಮಾತ್ಮನು ಚಿತ್ತದ ಚಿತ್ತಜೇಂದ್ರರಲ್ಲಿ ಚಿತ್ತಜೇಂದ್ರರಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಇಟ್ಟನು?
ಹತ್ತು ಹತ್ತು ಗುಣಗಳನ್ನು ಜಿತೇಂದ್ರಿಯಗಳಲ್ಲಿ ಇಟ್ಟನು.
ಅಲ್ಲ, ಸ್ವಲ್ಪ ಜ್ಞಾಪಿಸ್ಕೊಳ್ರಿ. ಚಿತ್ತಜೇಂದ್ರರಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಇಟ್ಟನು?
ಹತ್ತು ಗುಣಗಳನ್ನು.
ಹತ್ತಲ್ಲ, ಇನ್ನೂ ಸ್ವಲ್ಪ ಆ್ಯಡ್ ಮಾಡಿ.
ಚಿತ್ತ
ನಾನು ಹೇಳ, ಹತ್ತಿರ ಇದ್ದೀರಿ. ಪರಮಾತ್ಮನ ಇಲ್ಲಿ ಬಹಳ ಕನ್ಫ್ಯೂಷನ್ ಇದೆ ರೀ, ಯಾರ್ಯಾರಿಗೆ ಎಷ್ಟು ಕೊಟ್ಟ, ಏನು ಮಾಡ್ದ ಅಂತ ಹೇಳಿ.
ಹೌದು.
ತಾನೇ ಎಷ್ಟು ಇಟ್ಕೊಂಡ, ಏನು ಅವ್ರಿಗೆ ಎಷ್ಟು ಇಟ್ಟು?
ಅನಂತ ಸಾರಿ ಅನಂತ ಅನಂತ ಮತ್ತು ಅಪಾರ.
ಹಾಂ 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 ಏನು ಅಲ್ಲ, ಪರಮಾತ್ಮನ ಚಿತ್ ಚಿತ್ತಜೇಂದ್ರರಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಕೊಟ್ಟ, ಇಟ್ಟ?
ಹತ್ತು ಹತ್ತು ಗುಣಗಳನ್ನು ಇಟ್ಟ.
ಅಲ್ಲ, ಹದಿನೈದು ಹದಿನೈದು ಹಾಂ ಹದಿನೈದು ಗುಣಗಳನ್ನು ಪರಮಾತ್ಮ ಸ್ವತಂತ್ರ ಗುಣಗಳನ್ನು ಕೊಟ್ಟಾನೆ. ಯಾರಿಗೆ? ಚಿತ್ತಜೇಂದ್ರರಲ್ಲಿ. ಓಕೆನಾ? ಹಾಂ, ಮುಂದೆ ಹೋಗೋಣ.
ಹೋಗೋಣ.
ದಿವಿಜ ದಾನವ ಮಾನವರಲ್ಲಿ ಪರಮಾತ್ಮನು ಯಾವ ಕಾರ್ಯಗಳನ್ನು ಮಾಡಿಸುತ್ತಾನೆ? ದಿವಿಜ ದಾನವ ಮಾನವರಲ್ಲಿ ಪರಮಾತ್ಮನು ಯಾವ ಕಾರ್ಯಗಳನ್ನು ಮಾಡಿಸುತ್ತಾನೆ?
ತ್ರಿಗುಣಾತ್ಮಕ ಕಾರ್ಯಗಳನ್ನು ಮಾಡಿಸುತ್ತಾನೆ.
ಮಾಡಿಸುತ್ತಾನೆ. ಇನ್ನು ಸ್ವಲ್ಪ ಜೋರಾಗಿ ಹೇಳ್ಬಿಡಿ.
ತ್ರಿಗುಣಾತ್ಮಕ ಕಾರ್ಯಗಳನ್ನು ಮಾಡಿಸುತ್ತಾನೆ.
ಮಾಡಿಸುತ್ತಾನೆ. ಸರಿಯಾದ ಉತ್ತರ.
ದಿವಿಜ ದಾನವರ ದಾನವ ಮಾನವರಲ್ಲಿ ಪರಮಾತ್ಮನು ತ್ರಿಗುಣಾತ್ಮಕವಾದಂಥ ಕಾರ್ಯಗಳನ್ನು ಮಾಡಿಸ್ತಾನೆ ಅಂತ ಹೇಳಿದ್ರಿ.
ಡಿವಿಷನ್
ಸರಿಯಾಗಿದೆ. ಇನ್ನು ಕೊನೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮೊದಲು ತಮ್ಮದೇ ಆದಂಥ ವೈಯಕ್ತಿಕವಾದಂಥ ಏನಾದ್ರು ಒಂದು ಸಾಧನೆ ಇದೇನಾ ಮಾಡ್ತಾ ಇದ್ದೀರಾ? ಹೇಗೆ, ಏನು ಸಾಧನೆ ಮಾಡ್ಕೋತಾ ಇದಂತೂ ಮಾಡ್ತಾ ಇದ್ದೀರಾ, ಹರಿಕಥಾಂಸಾರಂತೂ ಅಧ್ಯಯನ ಮಾಡ್ತಾ ಇದ್ದೀರಾ, ಮುಂದೆ ಆಮೇಲೆ ಏನು ಮಾಡ್ತಾ ಇದ್ದೀರಾ ಮತ್ತೆ? ಹ್ಞೂ
ಇಲ್ಲ, ಬಟ್ ನನಗೇನಂತಂದರೆ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು.
ಹಾಂ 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 ಮಾಡಬೇಕು.
ಅಲ್ಲಿ ಹೋದಾಗೆಲ್ಲ ಏನೊಂದು ರೂಪಗಳನ್ನ ನಾವು ಅನುಸಂಧಾನ ಮಾಡಬೇಕು. ಸುಮ್ಮನೆ ನೋಡ್ತೀವಿ, ಬಂದ್ಬಿಡ್ತೀವಿ, ಸ್ನಾನ ಮಾಡ್ತೀವಿ ಅನ್ನೋಕ್ಕಿಂತ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಏನೇನು ವಿಚಾರಗಳನ್ನ ತಿಳ್ಕೋಬೇಕು ಅಂತ ತಿಳಿದುಕೊಂಡು ಬಲ್ಲವರಿಂದ ಅಲ್ಲಿ ಹೋಗಿ ಅನುಸಂಧಾನ ಮಾಡಬೇಕು.
ಹ್ಞೂ ಹೌದೌದು ಹೌದೌದು, ಒಳ್ಳೆಯದು. ಹ್ಞೂ ಹ್ಞೂ ತೀರ್ಥ ತೀರ್ಥ ಹೌದೌದು. ಹಾಂ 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 ಯಾತ್ರೆಯನ್ನು ಮಾಡ್ತೀರಿ. ಅಂದ್ರೆ ಪಾತ್ರರ ಸಂಗಡ ಯಾತ್ರೆಯ ಚಲಿಸುತ್ತ ಅಲ್ವಾ, ಆ ರೀತಿ ತಾವು ಹೋಗ್ತಾ ಇದ್ದೀರಿ. ಅದರಿಂದ ಇನ್ನು ಇಲ್ಲಿ ದಾಸರು ಹೇಳ್ತಾರೆ, ಸ್ಮರಣೆ ಒಂದೇ ಸಾಲದೆ ಗೋವಿಂದನ ನಾಮ ಒಂದೇ ಸಾಲದೆ, ಪರಮ ಪುರುಷ ನಿಮ್ಮ ನೆರೆ ನಂಬಿದವರಿಗೆ ದುರಿತ ಬಾಧೆಗಳ ಗುರುತು ತೋರುವುದೇ, ಸ್ಮರಣೆ ಒಂದೇ ಸಾಲದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಇದನ್ನು ಹೇಳ್ತಾರೆ, ಸಕಲ ತೀರ್ಥ ಯಾತ್ರೆಯ ಮಾಡಿದಂಥ ನಿಖಿಳ ಪುಣ್ಯದ ಫಲವು ಭಕುತ ಪೂರ್ವಕವಾಗಿ ಬಿಡದೆ ಅನುದಿನದಲ್ಲಿ ಪ್ರಿಯ ನಮ ಪುರಂದರ ವಿಠಲನ ನಾಮವೇ ಸ್ಮರಣೆ ಒಂದೇ ಸಾಲದೆ. ಇದಕ್ಕೆ ಏನು ಹೇಳ್ತೀರಿ ತಾವು? ಒಂದು ಏನಾರು ಇದಕ್ಕೆ ಒಂದು ಸುಂದರವಾದಂಥ ಒಂದು ಉತ್ತರವನ್ನು ತಾವು ಹೇಳ್ರಿ, ತಮಗೆ ತೋಚಿದ್ದು, ತಮಗೆ ತೋಚಿದ್ದು. ಅಂದರೆ ಇದು ಇಲ್ಲಿ ಪ ತೀರ್ಥಯಾತ್ರೆ ಪಾತ್ರ ಸಂಗಡ ಯಾತ್ರೆ ಚಲಿಸ್ ಅದನ್ನು ಹೇಳಿದ್ರು. ಆಮೇಲೆ ದಾಸರು ಏನು ಹೇಳಿದ್ರು, ಸ್ಮರಣೆ ಒಂದೇ ಸಾಲದ, ಯಾಕೆ ಏನೋ ಸ್ವಲ್ಪ ಡಿಫರೆನ್ಸ್ ಹೇಳಿ.
ವಿಚಾರ ತಿಳ್ಕೊಂಡು ಹೋಗೋದು ಉತ್ತಮ.
ಉತ್ತಮ, ಹೌದು.
ಬರೀ ತಿಳ್ಕೊಂಡು ಹೋಗಿ ಅಲ್ಲೇನು ಮಾಡದೇ ಇರೋದು
ಹಾಂ ಹ್ಞೂ ಆಯಿತು, ಅನುಸಂಧಾನ ಪೂರ್ವಕವಾಗಿ ಮಾಡಬೇಕು ಅಂತ ಹೇಳಿದರೆ.
ಪ್ರಾಬ್ಲಮ್. ಹೌದು.
ಆಮೇಲೆ ಇನ್ನೂ ಒಂದಂತ ಮತ್ತೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಏನು ಮಾಡಬೇಕು ಆವಾಗ?
ಇಲ್ಲ, ನಾವೇ ನಾವೆಲ್ಲಿದ್ದೀವೋ ಅಲ್ಲೇ ಕೂತ್ಕೊಂಡು ಅದನ್ನು ಅನುಸಂಧಾನ ಮಾಡೋದು.
ಹಾ, ಅದೇ ಸ್ಮರಣೆ ಒಂದೇ ಸಾಲದೆ.
ಸರಿ.
ಓಕೆ, ಸರಿಯಾದ ಉತ್ತರ ಇದು. ನಿಮ್ಗೆ ಇದರಲ್ಲಿ ಇಲ್ಲ, ಆದ್ರೂ ಸರಿಯಾದ ಉತ್ತರ. ಓಕೆ, ಇನ್ನು ಕೊನೆಯ ಪ್ರಶ್ನೆಗೆ ಬಂದ್ಬಿಡ್ತೀನಿ ನಮಗೆ. ಹಾಂ, ಜೀವ ಪ್ರತತಿ ಎಂದರೆ ಏನು?
ಜೀವ ಪ್ರತತಿ ಎಂದರೆ ಪರಮಾತ್ಮನಿಂದಲೇ ಸೃಜ್ಯರಾದ ಜೀವರಾಶಿಗಳು.
ಸರಿಯಾಗಿ ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳ್ಬಿಡಿ.
ಪರಮಾತ್ಮನಿಂದಲೇ ಸೃಜ ಸೃಜ್ಯರಾದ ಜ ಜೀವರಾಶಿಗಳಾಯಿತು.
ಜೀವರಾಶಿಗಳು, ಪರಮಾತ್ಮನಿಂದ ಸೃಜ್ಯರಾದ ಜೀವರಾಶಿಗಳು ಸರಿಯಾದ ಉತ್ತರ. ತಮಗೆ ಧನ್ಯವಾದಗಳು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ಇಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಸ್ಕಾರ.
ಎರಡು ವಿಧದಲ್ಲಿ ಲೋಕದೊಳು ಜೀವರುಗಳಿಪ್ಪರು ಸಂತತ ಕ್ಷರಕ್ಷರ ವಿಲಿಂಗ ಸಲಿಂಗ ಸೃಜ್ಯ ಸೃಜ್ಯ ಭೇದದಲ್ಲಿ ಕರೆಸುವುದು ಜಡ ಪ್ರಕೃತಿ ಪ್ರಣವಾಕ್ಷರ ಮಹದಣು ಕಾಲನಾಮದಿ ಹರಿಸಹಿತ ಭೇದಗಳ ಪಂಚಕ ಸ್ಮರಿಸು ಸರ್ವತ್ರ. ಜೀವ ಜೀವರ ಭೇದ ಜಡ ಜಡ ಜೀವ ಜಡಗಳ ಭೇದ ಪರಮನು ಜೀವ ಜಡ ಸುವಿಲಕ್ಷಣನು ಎಂದರಿದು ನಿತ್ಯದಲ್ಲಿ. ಈ ವಿರಿಂಚಾಂಡದಲ್ಲಿ ಎಲ್ಲ ಠಾವಿನಲಿ ತಿಳಿದೈದು ಭೇದ ಕಳೇವರದೊಳರಿ ತಚ್ಚುತನ ಪದ ಐದು ಶೀಘ್ರದಲ್ಲಿ. ಆದಿಯಲಿ ಕ್ಷರಾಕ್ಷರಾಖ್ಯ ದ್ವೇಧ ಅಕ್ಷರದೊಳು ರಮ ಮಧುಸೂದನರು ಕ್ಷರಗಳೊಳು ಪ್ರಕೃತಿ ಪ್ರಣವ ಕಾಲಗಳು. ವೇದ ಮುಖ್ಯ ತೃಣಾಂತ ಜೀವರ ಭೇದಗಳ ನರಿತೀ ರಹಸ್ಯವ ಬೋಧಿಸದೆ ಮಂದರಿಗೆ ಸರ್ವತ್ರದಲ್ಲಿ ಚಿಂತಿಪುದು. ದೀಪದಿಂ ದೀಪಗಳು ಪೊರಮಟಾಪಣಾಲಯ ಗತತಿಮಿರಗಳ್ ತಾಪರಿಹರ ಗೈಸಿ ತದ್ಗತ ಪದಾರ್ಥ ತೋರ್ಪಂತೆ. ಸೌಪರಣಿವರ ವಹನ ತಾ ಬಹುರೂಪನಾಮದಿ ಎಲ್ಲ ಕಡೆಯಲಿ ವ್ಯಾಪಿಸಿದ್ದು ಯಥೇಷ್ಟ ಮಹಿಮೆಯ ತೋರ್ಪ ತಿಳಿಸದಲೇ. ನಳಿನ ಮಿತ್ರಗೆ ಇಂದ್ರಧನು ಪ್ರತಿಫಲಿಸುವಂತೆ ಜಗತ್ರಯವು ಕಂಗೊಳಿಪುದನುಪಾಧಿಯಲಿ ಪ್ರತಿಬಿಂಬ ಹೊಯದಿ ಹರಿಗೆ. ತಿಳಿಯ ತ್ರಿಕಕುದ್ಧಾಮನತಿ ಮಂಗಳ ಸುರೂಪವ ಸರ್ವಠಾವಿಲಿ ಪೊಳೆವ ಹೃದಯಕ್ಕೆ ಪ್ರತಿ ದಿವಸ ಪ್ರಹ್ಲಾದ ಪೋಷಕನು. ರಸವಿಶೇಷದೊಳತಿ ವಿಮಲಸಿತ ವಸನ ತೋಯಿಸಿ ಅಗ್ನಿಯೊಳಗಿಡ್ ಪಸರಿಸುವುದು ಪ್ರಕಾಶನ ಸುಗುಂದದಲೆ ಸರ್ವತ್ರ. ತ್ರಿಶಿರದೂಷಣ ವೈರಿ ಭಕ್ತಿ ಸುರಸದಿ ತೋಯ್ದ ಮಹಾತ್ಮರನು ಬಾಧಿಸವು ಭವದೊಳಗಿದ್ದರೆಯು ಸರಿ ದುರಿತ ರಾಶಿಗಳು. ವಾರಿನಿಧಿಯೊಳಗಖಿಳ ನದಿಗಳು ಬೇರೆ ಬೇರೆ ನಿರಂತರದಲ್ಲಿ ವಿಹಾರಗೈವುತ ಪರಮ ಮೋದದಲಿಪ್ಪತೆರನಂತೆ. ಮೂರು ಗುಣಗಳ ಮಾನಿಯನಿಸುವ ಶ್ರೀರಮಾರೂಪಗಳು ಹರಿಯಲಿ ತೋರುತಿಪ್ಪವು ಸರ್ವಕಾಲದಿ ಸಮರಹಿತವೆನಿಸಿ. ಕೋಕನದ ಸಖನುದಯ ಘೂಕಾಲೋಕನಕ್ಕೆ ಸೊಗಸದಿರೆ ಭಾಸ್ಕರ ತಾ ಕಳಂಕನೆ ಈ ಕೃತಿಪತಿ ಜಗನ್ನಾಥನಿರೇ. ಸ್ವೀಕರಿಸಿ ಸುಖ ಬಡಲರಿಯದ ವಿವೇಕಿಗಳು ನಿಂದಿಸಿದರೇನಹು ದೀಕವಿತ್ವವ ಕೇಳಿ ಸುಖ ಬಡದಿಹರೆ ಕೋವಿದರು. ಚೇತನಾಚೇತನಗಳಲ್ಲಿ ಗುರು ಮಾತರಿಶ್ವಾಂತರ್ಗತ ಜಗನ್ನಾಥ ವಿಠಲ ನಿರಂತರದಿ ವ್ಯಾಪಿಸಿ ತಿಳಿಸಿಕೊಳ್ಳದೆ ಕಾತುರವ ಪುಟ್ಟಿಸಿ ವಿಷಯದಲ್ಲಿ ಯಾತುಧಾನರ ಮೋಹಿಸುವ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.